ನಮಸ್ಕಾರ. ನಮ್ಮ 11 ಊರಿನ ಗ್ರಾಮಸ್ಥರು ಹಾಗೂ ನಮ್ಮ 11 ಊರಿನ ಸದಸ್ಯರಿಗೂ ನಮಸ್ಕಾರ. ನಾನು ಎಲ್ಲರನ್ನು ಮೊದಲನೇದಾಗಿ ಇವಾಗ ಹಿರಿಯರು ನನಗೇನ್ ಮಾರ್ಗದರ್ಶನ ನೀಡಿದಾರೋ ಅದೇ ಮಾರ್ಗದರ್ಶನದಂತೆ ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಅಧ್ಯಕ್ಷರು ಅನ್ನೋ ಅಹಂ ಇಲ್ಲದೆ ಇಲ್ಲಿ ನಾನು ಒಂದು ಸದಸ್ಯರು, ಎಲ್ಲರೂ ನಾವು ಒಂದೇ ಅನ್ನೋ ರೀತಿನಲ್ಲಿ ಎಲ್ಲಾ ಕೆಲಸಗಳನ್ನು ನ್ಯಾಯಯುತವಾಗಿ ನಿಯಮಬದ್ಧವಾಗಿ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ನಾನು ಪಂಚಾಯತಿಯನ್ನು ಮುನ್ನಡೆಸಕ್ಕೆ ಒಂದಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಮಾತು ಹೇಳ್ತೀನಿ.
ಎಲ್ಲಾರು ನಾವು ಏನ್ ಹೇಳಿದ್ವೋ ಒಂದ್ ವರ್ಷ ನೀನು ಇರ್ಬೇಕಮ್ಮ ಅಂತ ಎಲ್ಲಾರು ಅನ್ಕೊಂಡಿದ್ರು. ಅದೇ ರೀತಿಯಾಗಿ ಆ ಅಜ್ಜಿನೂ ಕೇಳಿದ್ವಿ, ಏನಜ್ಜಿ ಈ ತರ ಅಂತ ಕೇಳಿದಿಕ್ಕೆ ಆಯ್ತು ಅಂತ ಒಪ್ಪಿಗೆ ಕೊಟ್ಟಿದ್ರು. ಇವತ್ತು ಎಲ್ಲಾರು ನಾವು ಸದಸ್ಯರು ಏನ್ ಹೇಳಿದ್ವೋ ಅದೇ ಮಾತಿನ ಪ್ರಕಾರ ಇವತ್ತು ಶಶಿಕಲಾನ ಅಧ್ಯಕ್ಷರಾಗಿ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಇಷ್ಟು ದಿವಸ ಹೆಂಗ್ ನಡ್ಕೊಂಡು ಕೆಲ್ಸಗಳನ್ನೆಲ್ಲ ಮಾಡಿದ್ರು ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲ್ಸಗಳು ಮಾಡೋಣ ಅಂತ ನಮ್ ಸದಸ್ಯರಲ್ಲಿ ಎಲ್ಲಾರ್ನು ಕೇಳ್ಕೊಂಡು ನಾನು ಎರಡು ಮಾತನ್ನ ನಾವು ಎಲ್ಲಾ ಸದಸ್ಯರನ್ನು ಒಟ್ಟುಗೂಡ್ಸಿ ನಮ್ ಸುಬ್ರಹ್ಮಣ್ಯಣ್ಣ ತುಂಬಾ ಕಷ್ಟಪಟ್ಟು ಏನಮ್ಮ ಹಿಂಗಿದೆ ನಾವೇನ್ ಮಾಡೋಣ ಅಂತ ಎಲ್ಲಾರ್ನು ನಮ್ ಸದಸ್ಯನೆಲ್ಲಾರ್ನು ಕೇಳಿದಾಗ ಸರಿ ಆಯ್ತಣ್ಣ ಅಂತ ಎಲ್ಲಾರು ನಮ್ಮವರೆಲ್ಲ ಸದಸ್ಯರೆಲ್ಲಾರು ಒಪ್ಪಿಗೆ ಕೊಟ್ಟು ಇವತ್ತು ಎಲ್ಲಾ ಕೆಲ್ಸ ಕಾರ್ಯಗಳಲ್ಲೂ ನಮ್ಮ ಸುಬ್ರಹ್ಮಣ್ಯಣ್ಣ ಅವರು ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈ ಟೈಮಲ್ಲಿ ನಮ್ ಕೊತ್ತೂರ್ ಮಂಜಣ್ಣನ್ಗೂ ಧನ್ಯವಾದಗಳನ್ನ ಹೇಳ್ತೀನಿ.